ಈ ಊರಿನ ಮಂದಿ ಹತ್ರ ನಮ್ ಬಗ್ಗೆ ಕೇಳಿ ತಿಳ್ಕೊಳ್ಳಲೇ.
ಕ- ಸಿನಿಮಾದಲ್ಲಿ ಫಸ್ಟ್ ಹಾಫು ಸೆಕೆಂಡ್ ಹಾಫು ಅನ್ನುವಂಥ ಒಂದು ಇದು ಅನುಚಾನಕವಾಗಿ ಬಂದಂಥ ತಾಂತ್ರಿಕವಾದ ವ್ಯವಸ್ಥೆ.
ಎಸ್ ಸರ್,
ಸೆಕೆಂಡ್ ಹಾಫ್ ಚೆನ್ನಾಗಿದ್ರೆ ಇಡೀ ಸಿನಿಮಾ ಚೆನ್ನಾಗಿರುತ್ತೆ ಅಂತ ಒಂದು ವಾಡಿಕೆ.
ಹಾಂ ಸರ್.
ನಿಮ್ಮಲ್ಲಿ ಯಾವ ತೀರ ಆ ಥರ?
ಹೀರೋಯಿನ್ಸ್ ಅಂತ ಅಂದ್ರೆ ಒಂದು ಗ್ಲಾಮರಸ್ ರೋಲ್ಸ್ಗೆ ಒಂದು ಸೀಮಿತ ಆಗಿದ್ದಾರೆ. ಸೊ ಅವ್ರು ಜನಕ್ಕೆ ಕನೆಕ್ಟೇ ಆಗ್ತಿಲ್ಲ ನನಗೆ, ನನ್ನ ಅನಿಸಿಕೆ ಪ್ರಕಾರ. ಸೊ ಜನಗಳಿಗೆ ಕನೆಕ್ಟ್ ಆಗೋಕೆ ಈ ಥರ ಒಂದು ಪಾತ್ರ ಮಾಡಿದಾಗ ಎಲ್ಲೋ ಜನಗಳ ಮನಸ್ಸಲ್ಲಿ ಉಳ್ಕೋತೀವಿ ಅನ್ನೋ ನಂಬಿಕೆ.
ಮತ್ತೆ ಸಿನಿಮಾದ ಆಸಕ್ತಿ, ನಿರ್ಮಾಣದ ಅಭಿರುಚಿ, ಅಥವಾ ಮತ್ತೆ ಒಂದು ಸಿನಿಮಾ ಮುಂದುವರಿಸಬಹುದು ಅನ್ನುವ ಆ ಆ ಮನೋಸ್ಥಿತಿ ಇದೆಯಾ, ಅಥವಾ ಸಾಕಪ್ಪ ಸಾಕು ಅನ್ನುವಂಥ ಸ್ಥಿತಿ? ಇದರಲ್ಲಿ ಉತ್ತರ ಕರ್ನಾಟಕ ಅಂದ ತಕ್ಷಣ ಸಿನಿಮಾದಲ್ಲಿ ಆ ಭಾಷೆ ಮತ್ತು ಆ ಜನಾಂಗ, ಅಲ್ಲಿಯ ಸೊಗಡನ್ನು ಅಪಭ್ರಂಶಗೊಳಿಸಿದ್ದೇ ಜಾಸ್ತಿ ನಾವು ಹಾಸ್ಯದ ಹೆಸರಿನಲ್ಲಿ. ಹೌದು.
ಹಂಗೂ ಇದಾವೆ ಸರ್ ಕೆಲವೊಂದು
ಇದರ ತಾಂತ್ರಿಕವಾಗಿ ಹೇಗೆ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಏನು?
ಸರ್, ಇದರಲ್ಲಿ ಮ್ಯೂಸಿಕ್ ಡೈರೆಕ್ಟರಾಗಿ ಸಾಯಿ ಕಾರ್ತಿಕ್ ಅಂತ ಮಾಡಿದ್ದಾರೆ.
ಹ್ಮ್
ಸಿನಿಮಾ ಫೋಟೋಗ್ರಾಫರ್ ಆಗಿ P K H Das sir ಅವರು ಮಾಡಿದ್ದಾರೆ, ಅವ್ರು ಸೀನಿಯರ್ ಮೋಸ್ಟು.
ಹ್ಮ್
ಮತ್ತು ಎಡಿಟರ್ ಆಗಿ ದೀಪು ಎಸ್ ಕುಮಾರ್ ಅವರು ಮಾಡಿದ್ದಾರೆ ಸರ್.
ಹಾ, ಅವರು ಬಹಳ ಹೆಸರು ಮಾಡಿದವರು.
ಹಾಂ ಸರ್.
ಹ್ಮ್
ಮತ್ತು ಸಂಭಾಷಣೆ ಮತ್ತು ಸ್ಕ್ರೀನ್ ಪ್ಲೇ ನನ್ನ ಜೊತೆ ಸ್ಕ್ರೀನ್ ಪ್ಲೇ ಆಗಿ ಕಥೆಯಾಗಿ ಡಿಸ್ಕಷನ್ ಕೂತದ್ದವರು ವಸಂತು ಅಂತ ಸಾವಂತ್ ಅಂತ ಇಬ್ಬರು ನಮ್ಮ ಸ್ನೇಹಿತರೊಬ್ಬರು ಈ ಸಿನಿಮಾಯಿಂದ ಪರಿಚಯ ಆಗ್ತಿದ್ದಾರೆ. ಮತ್ತು ಸಂಭಾಷಣೆಯಲ್ಲಿ ಗುರುರಾಜ್ ದೇಸಾಯಿ ಅಂತ ಉತ್ತರ ಕರ್ನಾಟಕದ ಶೈಲಿ ಕೆಲವು ಪದ ಲ್ಯಾಂಗ್ವೇಜನ್ನು ನಮಗೆ ಸಹಾಯವಾಗಿ ಗುರುರಾಜ್ ದೇಸಾಯಿ ಕೆಲಸ ಮಾಡಿದ್ರು. ಮತ್ತು ಸುಮಾರು ಇನ್ನು ಆರ್ಟ್ ಡೈರೆಕ್ಟ್ರು ವಸಂತ್ ಕುಲಕರ್ಣಿ ಅವರು ಮಾಡಿದ್ರು.
ಹ್ಮ್ ಎಲ್ಲೆಲ್ಲೆಲ್ಲಿ ಶೂಟ್ ಮಾಡಿದ್ರು?
ಬಾಗಲಕೋಟೆ ಒಂದು ಬಾಗಲಕೋಟೆ ಸುತ್ತಮುತ್ತ Badami full
district sir, fifty district
ಹ್ಮ್
ಡಿಸ್ಟಿಕಲ್ಲಿ shoot ಮಾಡಿದ್ರು ಸರ್.
ninety percent ಅಲ್ಲೇ ಸರ್.
ಹ್ಮ್ ಹ್ಮ್
ಇವ್ರ ಆಸೆ ಸರ್, ಅವ್ರ ಊರಲ್ಲಿ ಆಗ್ಬೇಕು ಅನ್ನೋದು ಇವ್ರ ಆಸೆ.
ಹಾಂ, ನಂದು ಒಂದು ಆಸೆ ಏನಂದ್ರೆ ಸರ್, ಎಲ್ಲರೂ ಬೆಂಗಳೂರು, ಹಾಸನ, ಮಂಡ್ಯ ಇಲ್ಲೇ ಶೂಟ್ ಮಾಡ್ತಾರೆ, ಇಲ್ಲೇ ಕತೆ ಇರ್ತಾವು.
ಅದೊಂದು.
ಈಗ ನಮ್ ಕಡೆ ಇಲ್ಲಿ ಅವ್ರು ಬಂದು ಶೂಟ್ ಮಾಡೋದು ಕಷ್ಟ ಇದೆ ಸರ್. ಯಾಕಂದ್ರೆ ಐನೂರು ಕಿಲೋಮೀಟರ್ ಬಂದು ಆ ಬಾಟ ಅದು ಇದು.
ಹೌದೌದು.
ಆಮೇಲೆ ನಮ್ ಕಡೆನೂ ನೆಗೆಟಿವಿಟಿ. ಈಗ ಅಲ್ಲಿ ಲೊಕೇಶನ್ಸ್ ಇಷ್ಟು ಸೂಪರ್ ಆಗಿದೆ ಸರ್. ನಮ್ದು ಸಿನಿಮಾ ಆದ್ಮೇಲೆ ಸುಮಾರು ನಾಲ್ಕು ಸಿನಿಮಾ ಶೂಟಿಂಗ್ ಮಾಡಿದ್ದಾರೆ.
ಹೌದೌದು, ನಮ್ಮ ಜೊತೆಗೆ
ಬಟ್ ಇನ್ನೊಂದು ನಮ್ಮ ಸಿನಿಮಾದಲ್ಲಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಪಾನ್ ಪರಾಕ್ ಜನ, ಮಾಣಿಕ್ ಚಂದ್ ಜನ, ಈ ಪೀಡಸನಗಳು ಇರಲ್ಲ ಸರ್.
ಹ್ಞೂ ಸರ್.
ಒಂದು ಫ್ಯಾಮ್ಲಿ ಟೋಟಲಾಗಿ ಒಂದು ಫ್ಯಾಮ್ಲಿ ಮಾಡಿದ್ರೆ ಒಂದು ಐದು ಪದಗಳಿತ್ತು, ಒಂದು ಐದು ಪದಗಳು ಇವರೇ ಇವ್ರು ಮಾತಾಡಿದ್ದೇ ಇತ್ತು.
ಡಬಲ್ ಮೀನಿಂಗ್ ಇಲ್ಲ ಸರ್, ಒಂದು ಡಬಲ್ ಮೀನಿಂಗ್ ಇಲ್ಲ.
ಅದನ್ನು ನಿನ್ನೆ
ಹಾ,
ಸೆನ್ಸಾರ್ ಅಲ್ಲಿ ಅವರು
ನಿನ್ನೆ ಸಂಸಾರಲ್ಲಿ ಆ ಐದು ತೆಗೆದುಬಿಡಿ ಸರ್, ನಿಮ್ಗೆ ನೀಟ್ ಯು ಎಸ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂದರು.
ಹಾ ಹೌದು.
ನಾನು ಅದನ್ನ ಹೇಳ್ತಿರೋದು, ಡಬಲ್ ಮೀನಿಂಗ್ ಇರ್ಲಿಲ್ಲ ಅಂದ್ರೆ ಯಾವ ತರ ಇರ್ಲಿಲ್ಲ ಸರ್.
ಇರ್ಲಿಲ್ಲ, ಯಾವುದೂ ಇಲ್ಲ ಸರ್, ಅಶ್ಲೀಲ ಪದ ಯಾವುದಿಲ್ಲ ಅದು ನಮ್ಮಲ್ಲಿ.
ಇದು ಅದು ನಿನ್ನೆ ನಮಗೂ ಅದು ಒಂದು ನೀಟ್ ಸರ್ಟಿಫಿಕೇಟ್ ಬಂತು.
ಇದರಲ್ಲಿ ಉತ್ತರ ಕರ್ನಾಟಕ ಅಂದ ತಕ್ಷಣ ಸಿನಿಮಾದಲ್ಲಿ ಆ ಭಾಷೆ ಮತ್ತು ಆ ಜನಾಂಗ ಅಲ್ಲಿಯ ಸೊಗಡನ್ನ ಅಪಭ್ರಂಶಗೊಳಿಸಿದ್ದೇ ಜಾಸ್ತಿ ನಾವು ಹಾಸ್ಯದ ಹೆಸರಿನಲ್ಲಿ.
ಹೌದು ಸರ್, ನಿಜ ನಿಜ
ಇದರಲ್ಲಿ ಆ ಥರ ಇಲ್ಲ ಸರ್,
ಹಾ ಹೌದು,
ಹೌದು ಸರ್,
ಇದರಲ್ಲಿ
ನಮ್ಮ ದಕ್ಷಿಣ ಕನ್ನಡದ ಭಾಷೆಯನ್ನು ಅದೇ ತರ ಮಾಡಿದ್ರು.
ಹೌದು ಸರ್.
ಆಕ್ಚುಲಿ ಸಿನಿಮಾದಲ್ಲಿ ತೋರಿಸುವ ಭಾಷೆ ಅದು ದಕ್ಷಿಣ ಕನ್ನಡದ ಭಾಷೆ ಅಲ್ಲ.
ಹ್ಮ್ ನಮ್ಮ ಇರಲ್ಲ ಸರ್.
ಹೌದೌದು ಹೌದು.
ಈಗ ಶರಪಂಜರದಲ್ಲಿ ನಮ್ಮ ಶಿವರಾಮಣ್ಣ ಮಾಡದ ಅಡುಗೆ ಭಟ್ಟನ ಪಾತ್ರ ಇದೆಯಲ್ಲ, ಅದು ಎಂಥದ್ದು ಮಾರಾಯರೆ, ಅಲ್ಲಿ ನಮ್ಮಲ್ಲಿ ಆ ಥರ ಮಾತಾಡೋದಿಲ್ಲ ನಾವು.
ಸೇಮ್ ಇದು ಅಷ್ಟೇ ಸರ್.
ಸೊ ಆ ರೀತಿ ಹಿನ್ನೆಲೆಯಲ್ಲಿ ಇಲ್ಲಿ ಹ್ಯೂಮರ್ ಯಾವ ರೀತಿ ಇಡೀ ಸಿನಿಮಾದಲ್ಲಿ?
ಇಲ್ಲ ಇಲ್ಲ ಸರ್, ಆ ಆ ಥರ ಒಂದು ಸಂಭಾಷಣೆ ಅನ್ನೋದು ಅಲ್ಲಿ ಕೆಲವು ಓನ್ಲಿ ಇವತ್ತಿನ ಜನ್ರೇಷನ್ಗೆ ಏನು ಜನರಲಾಗಿ ಮಾತಾಡ್ತಿದ್ದಾರೋ ಅದೇ ಥರನೇ ಇದೆ. ಬಟ್ ಅಲ್ಲಿ ಹುಟ್ಟಿ ಬೆಳೆದಿರೋ ನಮ್ಮ ಪಾತ್ರಗಳೇನಿದೆಯೋ ಅದನ್ನು ಸ್ವಲ್ಪ ಉತ್ತರ ಕರ್ನಾಟಕ ಶೈಲಿಲಿ ಮಾತಾಡುತ್ತೆ.
ಸಿನಿಮಾದಲ್ಲಿ ಹ್ಯೂಮರ್ ಇದೆಯಾ, ಹಾಸ್ಯ ಇದೆಯಾ?
ಸ್ವಲ್ಪ ಕಮ್ಮಿ ಸ್ವಲ್ಪ ಕಮ್ಮಿ ಇದೆ.
ಹಾ,
ಓನ್ಲಿ ಕತೆಗೆ ತುಂಬ ಕತೆ ತುಂಬ ದೊಡ್ಡದಾಗಿರೋದ್ರಿಂದ ಅದಕ್ಕೆ ಸ್ಕೋಪ್ ಕೊಡೋಕ್ಕಾಗಿಲ್ಲ. ಅದನ್ನೆಲ್ಲ ತುಂಬ ಸುಮ್ಮನೆ ಏನೋ ತಂದಿಟ್ಟಂಗೆ ಇರಬಾರ್ದು ಅಂದ್ಬಿಟ್ಟು ಒಂದು ಕತೆನ ಏನು ಫೀಲ್ ಮಾಡಿ ಏನು ಇಟ್ಕೊಂಡಿದ್ನೋ ಅದನ್ನು ಫುಲ್ ಫೀಲ್ ಮಾಡಿದ್ದೀವಿ ಸರ್.
ಸಿನಿಮಾದಲ್ಲಿ ಫಸ್ಟ್ ಹಾಫು ಸೆಕೆಂಡ್ ಹಾಫು ಅನ್ನುವಂಥ ಒಂದು ಇದು ಅನುಚಾನಕವಾಗಿ ಬಂದಂಥ ತಾಂತ್ರಿಕವಾದ ವ್ಯವಸ್ಥೆ.
ಹಾಂ ಸರ್,
ಸೆಕೆಂಡ್ ಹಾಫ್ ಚೆನ್ನಾಗಿದ್ರೆ ಇಡೀ ಸಿನಿಮಾ ಚೆನ್ನಾಗಿರುತ್ತೆ ಅಂತ ಒಂದು ವಾಡಿಕೆ.
ಹಾಂ ಸರ್,
ನಿಮ್ಮಲ್ಲಿ ಯಾವ ತೀರ ಆ ಥರ?
ನನಗೆ ಎರಡೂ ಚೆನ್ನಾಗಿದೆ ಸರ್. ಯಾವುದು ಯಾರನ್ನು ಬೋರ್ ಮಾಡಿ
ಹೆತ್ತವ್ರಿಗೆ ಹೇಳ್ತಿರೋ
ಅಲ್ಲ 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 ನಾನು ನೋಡಿದವ್ರಿಗೆ ನಾನೇ ಹೇಳ್ತೀನಿ, ಫಸ್ಟ್ ಹಾಫು ಒಂಥರ ತುಂಬ ಚೆನ್ನಾಗಿರುತ್ತೆ, ಯಾವುದನ್ನು ಡಿಸ್ಟರ್ಬ್ ಮಾಡಲ್ಲ, ಏನಪ್ಪ ತಲೆನೋವು ಅನಿಸಲ್ಲ, ಏನಕ್ಕೆ ಬಂದು ಸಿನಿಮಾ ಕುತ್ಕೊಂಡೆ ಅನಿಸಿಲ್ಲ
ಇಲ್ಲ ಇಲ್ಲ,
ಮಧ್ಯದಲ್ಲಿ ಎದ್ದೋಗ್ಬೇಕು ಅಂತ ಅನ್ಸೋಲ್ಲ.
ಅನಿಸಲ್ಲ. ಕುತ್ಕೊಂಡು ಹಂಗೆ ನೋಡ್ತಾ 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 ಇದ್ದರೆ ಅವ್ರಿಗೆ ಗೊತ್ತಿಲ್ದಂಗೆ ಅದರೊಳಗಡೆ ಇರ್ತಾರೆ. ಸೆಕೆಂಡ್ ಹಾಫ್ ಹೋದ ಮೇಲೆ ಅವ್ರಿಗೆ ಗೊತ್ತೇ ಆಗಲ್ಲ ಮತ್ತೆ ಸಿನಿಮಾಯಿಂದ ಎದ್ದು ಬರೋದಕ್ಕೆ, ಹಂಗಿರುತ್ತೆ.
ಸಿನಿಮಾ ಮುಗ್ದಿರೋದೇ ಗೊತ್ತಾಗಲ್ಲ ಸರ್. ನೀವು ಸೆಕೆಂಡ್ ಹಾಫ್ ಎಷ್ಟು ಬೇಗ ಮುಗೀತು ಅನಿಸ್ತಾ ಇದೆ, ಏನೋ ಕ್ಯೂರಿಯಾಸಿಟಿ ಇನ್ನೂ ಏನಾದ್ರು ಇದೆ ಅಂತ ಹೇಳಿ ಆ ತರ ಕೂಡ್ಬೇಕು ಆಡಿಯನ್ಸ್ ಪಿಕ್ಚರ್ ಮುಗಿದೋಗಿ.
ಎಮೋಷನ್ ಕಂಟೆಂಟ್ ಮೇಲೆ ಹೋಗಿತ್ತು, ಯಾಕಂದರೆ ಒಂದು ಹ್ಯೂಮನ್ ಎಮೋಷನ್ ಮೇಲೆ ಏನು ಸರ್ ಒಂದು
ನಾನು ಉಳಿಸ್ಕೊಂಡಿದ್ರೆ ಆಗಿರೋದು
ಎಮೋಷನ್ ಎಮೋಷನ್ ಆಗಾಗ ಬ್ರೇಕ್ ಮಾಡೋರು ಇವ್ರೆ ಅಂತ
ಹಾಂ ಅದು ಸ್ವಲ್ಪ ಕಮರ್ಷಿಯಲ್ ಆಗಿ ಎಮೋಷನ್ ಬ್ರೇಕ್ ಮಾಡೋದು ಇವರೇ.
ಅಲ್ವಾ? ಎಮೋಷನ್ ಬ್ರೇಕರ್ ನೀವು ಒಂದೇ
ಹೌದು
ಅದೇ, ಅದನ್ನು ಉಳಿಸ್ಕೊಂಡಿದ್ರೆ ಆಗ್ಬಿಟ್ಟಿರೋದು ಅಂತ ನಾನು ಅದಕ್ಕೆ.
ಸರ್, ಈಗ ಉತ್ತರ ಕರ್ನಾಟಕದ ಭಾಷೆ ಅಂದ್ರಲ್ಲ ನೀವು, ಆಕ್ಚುಲಿ ಈಗ ಸೀರಿಯಲ್ಗಳು ನೋಡಿ ಸರ್, ಚೆನ್ನಾಗಿ ಓಡ್ತಾ ಇರೋ ಸೀರಿಯಲ್ ಅಂತಂದ್ರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿರೋ ಸೀರಿಯಲ್ಲೇನೆ ಚೆನ್ನಾಗಿ ಓಡ್ತಾ ಇದ್ದಾವು.
ಅಲ್ಲ. ಅದು ಒಂದು ಗಂಡು ಭಾಷೆ ಅದು.
ಹೌದು ಸರ್,
ಗಂಡು ಭಾಷೆ.
ಅದು ಅದಕ್ಕೆ ಒಂದು ಪ್ಯೂರ್ ಕನ್ನಡ, ಮತ್ತೆ ಅಲ್ಲಿ ಒಂದು ಜೀವನದ ಒಂದು ಲಯದ ಭಾಷೆ ಸರ್ ಅದು.
ನಮ್ಮ ಪ್ಯೂರ್ ಕನ್ನಡ ಇದೆ ಸರ್. ಹೌದು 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 ಸರ್, ಭಾಷೆ ಅಲ್ಲ ಸರ್, ಜೀವ ಇದೆ ಸರ್, ಆ ಭಾಷೆಯಲ್ಲಿ ಜೀವ ಇದೆ ಸರ್.
ಕೇವಲ ಭಾಷೆ ಅಲ್ಲ ಅದು. ಅದು ಬದು ಹಾ ಅದಕ್ಕೊಂದು ಜೀವ ಇದೆ, ಲಯ ಇದೆ, ಬದುಕು ಭಾಷೆಯ ಒಂದು ಸಮ್ಮಿಳಿತವಾದಂತ ಒಂದು ಇಡೀಯದಾದಂತ ಒಂದು ಗಂಡು ಭಾಷೆ ಅದು.
ಹೌದು. ಆಮೇಲೆ
ಅದನ್ನ ಕನ್ನಡದಲ್ಲಿ ಸಿನಿಮಾದಲ್ಲಿ ಕೆಟ್ಟದಾಗಿ ಬಳಸಿ.
ಹಾ ಹಾ ಈ ಹಿಂದಿನ ಸಿನಿಮಾಗಳಲ್ಲೆಲ್ಲ ಸರ್, ನಮ್ಮ ಉತ್ತರ ಕರ್ನಾಟಕದವರು ಅಂದ್ರೆ ಏನೋ ಒಂಥರ ಕೆಟ್ಟರು, ಒಂದು ಒರ ಒರಟ ತರ ಇರೋರು, ಆ ತರ ಬಿಂಬಿಸಿದಾರೆ ಸರ್.
ಹೌದು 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 ಹೌದು
ನಮ್ಮಷ್ಟು ಸಾಫ್ಟ್ ಯಾರು ಇಲ್ಲ, ನಮ್ಮಷ್ಟು ಒರಟನೂ ಯಾರು ಇಲ್ಲ.
ಹೌದು
ಆಮೇಲೆ ನಮ್ಗಳ ಜೊತೆ ಅವ್ರಿಗೆ ಅಲ್ಲಿರೋ ಸ್ಥಳೀಯರು ಇವರೆಲ್ಲ ಮಾತಾಡ್ಬೇಕಾರೆ ಉನ್ರಿ ಕುನ್ರಿ ಆ ತರ ಮಾತಾಡ್ತಿದ್ರು.
ಬಹಳ ರೆಸ್ಪೆಕ್ಟ್ ಸರ್.
ಹೌದು.
ಬಟ್ ಹೊರತುಪಡಿಸಿ ಈಗ ಇವ್ರ ಕಡೆಯವರೇ ಇನ್ನೊಬ್ರು ಯಾರ ಜೊತೆ ಮಾತಾಡ ಆ ಭಾಷೆನೇ ಬೇರೆ ಸರ್.
ಹೌದು.
ಏನದ್ ಅರ್ಥ ಅನ್ಬೇಕು ನಾವು, ಹಂಗಿದೆ ಅದು.
ಇಲ್ಲ, ಪ್ರತಿಯೊಬ್ಬರಿಗೂ ಬೆಲೆ ಕೊಡ್ತಾರೆ ಸರ್ ನಮ್ಮಲ್ಲಿ, ಪ್ರತಿಯೊಬ್ಬರಿಗೂ ಬೆಲೆ ಕೊಡ್ತಾರೆ ಸರ್.
ತಿಳ್ಕೊಬೇಕು ಆಕ್ಚುಲಿ.
ಯಾರೇ ಹೊಸದಾಗಿ ಬರ್ಲಿ ಯಾರನ್ನೂ ಕೀಳುವಾಗಿ ನೋಡಲ್ಲ, ಬಂದು ಕೂಡ್ಸಿ ನೀರ್ ಕುಡೀರಿ, ಒಂದು ಬೆಲೆ ಬಹಳ ಇದೆ ಸರ್.
ಆಲ್ಮೋಸ್ಟ್ ಇವ್ರ ಹುಡುಗರುಗಳು ಒಂದು ಹದಿನೈದು ಇಪ್ಪತ್ತು ಜನ ಯಾವಾಗ್ಲೂ ಸೆಟ್ಟಲ್ಲಿ ಆ ಕೆಲಸ ಈ ಕೆಲಸ ಅಂತ ಮಾಡೋರು ಸರ್. ಸರ್ ಹೇಳ್ದಂಗೆ ಅದೆಂಥದ್ದು ತಂದ್ಕೊಡೋರು ನನಗೆ ಸ್ವೀಟು, ಎಲ್ಲ ಅಡಿಕೆ ಎಲ್ಲ ಜಜ್ಜಿಬಿಟ್ಟು ಎಲ್ಲ ಏನೋ ಒಂಥರ ಮಾಡಿ ಮಾವ ಮಾವ ಸ್ವೀಟ್ ಮಾವ ಅಂತ ತಂದು ಕೊಟ್ಬಿಡೋರು.
ಸ್ವೀಟ್ ಮಾವ ಅಂತ, ಸ್ವೀಟ್ ಮಾವ ಯಾಕಂದ್ರೆ ಗುಟ್ಕಾ ಇರುತ್ತಲ್ಲ ಸರ್, ಅದು ಸ್ವೀಟ್ ಇರುತ್ತೆ.
ಅದೇ ಅದೇ. ಹಾ
ಬೆಳಗ್ಗೆ ಹೋದ ತಕ್ಷಣ ತೊಳ್ರಿ ಅಂತ ಕೊಟ್ಬಿಡೋರು ಒಂದು ಕವರ್.
ಹೌದು. ಅಂದ್ರೆ ಅಲ್ಲಿ ಸ್ವೀಟ್ ಮಾವ ಬಹಳ ಫೇಮಸ್.
ಫೇಮಸ್ ಹೌದು
ಇಲ್ಲ ಸರ್, ಆಕ್ಚುಲಿ ಗುಟ್ಕಾ ತಿಂತಾರೆ ಸರ್, ಅದನ್ನ ಬಿಡಕ್ ಆಗದಿರೋರು ಇದನ್ನ ತಿನ್ನಕ್ ಶುರು ಮಾಡಿದಾರೆ ಸರ್.
ತಿಂತಾರೆ.
ಅದೆಲ್ಲ ಕ್ಯಾನ್ಸರ್ ಕಾರಕ ಅಲ್ಲ ಅದು.
ಬಟ್ ನೀವ್ ಇದನ್ ತಿಂದ್ಬಿಟ್ರೆ ಇದನ್ ಬಿಡೋಕ್ಕಾಗಲ್ಲ, ಹಂಗಿದೆ. ಹೌದು, ಚೆನ್ನಾಗಿದೆ.
ಸೊ ಎಷ್ಟು ಹಾಡುಗಳೆಲ್ಲ ಇದೆ?
ಸರ್ ಒಂದು ನಾಲ್ಕು ಸಾಂಗ್ ಇದೆ ಸರ್.
ಹ್ಮ್
ನಾಲ್ಕು ಸಾಂಗಲ್ಲಿ ಒಂದು ನಾಗೇಂದ್ರ ಪ್ರಸಾದ್ ಫ್ಯಾಮಿಲಿ ಸಾಂಗು ಮತ್ತು ಒಂದು ಡುವೆಟ್ ಸಾಂಗ್, ಎರಡು ಸಾಂಗ್ ನಾಗೇಂದ್ರ ಪ್ರಸಾದ್ ಮಾಡಿದ್ದಾರೆ. ಮತ್ತು ರಾಮನಾರಾಯಣ್
ಶೂ ಬೆರಿಗೆ.
ಹ್ಮ್
ರಾಮನಾರಾಯಣ ಒಂದು ಸಾಂಗು ಬರೆದವ್ರೆ. ಇನ್ನೊಂದು ಶಿವಬೆರಗಿ ಸುಟ್ಟು ಸುಟ್ಟು ಅಂತ ಒಂದು ಸಾಂಗ್ ಬರ್ತದೆ, ಶಿವಬೆರಗಿ ಅವರು ಒಂದು ಸಾಂಗ್ ಇದು ಮಾಡಿದ್ದಾರೆ.
ಹೌದೌದು.
ನಾಲ್ಕು ಸಾಂಗ್ ಇದೆ. ಸಿಂಗರ್ಸು ನಮ್ಮ ವಿಜಯ್ ಪ್ರಕಾಶು, ಅನುರಾಧ ಭಟ್ಟು, ಐಶ್ವರ್ಯ, ನಮ್ಮ ಲೋಕಲ್ ನಮ್ಮ ಸಿಂಗರ್ಸ್ ಎಲ್ಲರೂ ಹಾಡಿದ್ದಾರೆ ಸರ್.
ಲೈಫ್ ತ್ರೀ ಸಿಕ್ಸ್ಟಿಗಿಂತ ಈ ಸಿನಿಮಾ ನಿಮ್ಮನ್ನ ಇಂಡಸ್ಟ್ರಿಯಲ್ಲಿ ನಿಲ್ಲಿಸ್ಬೋದಾ?
ಸರ್ ಖಂಡಿತ ಸರ್.
ಹಾ
ನಾನು ಅದ್ರಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀನಿ ಅದರ ಹತ್ತು ಪಟ್ಟು ಇದ್ರಲ್ಲಿ ಕಷ್ಟಪಟ್ಟಿದ್ದೀನಿ ಸರ್.
ಹ್ಮ್
ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ.
ಸೊ ಬಹಳ ನಿರೀಕ್ಷೆ ಇದೆ.
Yes sir.
ನಿಮಗೂ ಹಾಗೆ ನಿರೀಕ್ಷೆ ಇದೆಯಾ ಈ ಸಿನಿಮಾ?
ಹಾ ಸರ್, ಅಂದ್ರೆ ನಿರೀಕ್ಷೆ ಮೇಲೆ ಎಲ್ಲರೂ ನಾವು ಕೆಲಸ ಮಾಡೋದು, ಆ, ನಿಲ್ಬೇಕು, ಗಟ್ಟಿಯಾಗಿ ನಿಲ್ಲೋಕೆ ಆ ತರ ಒಂದ್ ಪಾತ್ರ ಸಿಗ್ಬೇಕು ಅಂತ. ಅಂಡ್ ಈ ಪಾತ್ರ ಸಿಕ್ಕಿರೋದು, ಮತ್ತೆ ಇವಾಗ ಸರ್ ಹೇಳಿದ್ರು ನಾಲ್ಕು ಸಾಂಗ್ ಅಂತ, ನಾಲ್ಕು ಸಾಂಗ್ ಅಲ್ಲಿ ನಾಲ್ಕು ಹೀರೋಯಿನ್ಗೆ ಅಷ್ಟು ಸ್ಕೋಪ್ ಇದೆ ಅಂತ ಅಂದಾಗ ಖಂಡಿತವಾಗ್ಲೂ ಜನ ಅಂದ್ರೆ ಏನಾಗ್ತಿದೆ ಅಂದ್ರೆ ಹೀರೋಯಿನ್ಸ್ ಅಂತ ಅಂದ್ರೆ ಒಂದ್ ಗ್ಲಾಮರಸ್ ರೋಲ್ಸ್ಗೆ ಒಂದು ಸೀಮಿತ ಆಗಿದ್ದಾರೆ. ಸೊ ಜನ ಕನೆಕ್ಟೇ ಆಗ್ತಿಲ್ಲ ನನಗೆ, ನನ್ನ ಅನಿಸಿಕೆ ಪ್ರಕಾರ. ಸೊ ಜನಗಳಿಗೆ ಕನೆಕ್ಟ್ ಆಗೋಕೆ ಈ ತರ ಒಂದ್ ಪಾತ್ರ ಮಾಡಿದಾಗ ಎಲ್ಲೋ ಜನಗಳ ಮನ್ಸಲ್ಲಿ ಉಳ್ಕೋತೀವಿ ಅನ್ನೋ ನಂಬಿಕೆ.
ಪ್ರಚಾರಕ್ಕೆ ಏನೆಲ್ಲ ಮಾಡ್ತಾ ಇದ್ದೀರಿ?
ಅದಕ್ಕೆ ಇವಾಗ ನಿಮ್ಮಿಂದ
ಯಾಕೆಂದ್ರೆ ಸಿನಿಮಾ ಇವತ್ತು ನಿರ್ಮಾಣಕ್ಕಿಂತ ಅದನ್ನ
ಹೌದು ಸರ್, ಅದೇ ಜಾಸ್ತಿ ಆಗ್ಬಿಟ್ಟು.
ಪ್ರಚಾರ ತುಂಬಾನೇ ಮುಖ್ಯ.
ಮುಟ್ಟಿಸುವ ಪ್ರಚಾರದ ಮೂಲಕ ಜನರನ್ನ ಥಿಯೇಟರ್ಗೆ ಕರೆತರುವಂತ ಒಂದು ಅಭಿಯಾನ ಬಹಳ ದೊಡ್ಡದಾಗಿದೆ.
ಹೌದೌದು.
ಈಗ ಮಾಡಬಾರದಂತ ಒಂದಿಷ್ಟು ಪ್ರಚಾರ ಮಾಡಿ ಒಂದಿಷ್ಟು ದುಡ್ಡು ಕಳ್ಕೊಳ್ಳೋರು ಇದ್ದಾರೆ.
ಹೌದು ಸರ್.
ಸೊ ಆದ್ರೆ ಪ್ರಾಪರ್ ಆಗಿ ಅದಕ್ಕೆ ಹೀಗೆ ದೇಸಾಯಿ ಸಿನಿಮಾ ಉತ್ತರ ಕರ್ನಾಟಕದ್ದು, ನೀವು ಉತ್ತರ ಕರ್ನಾಟಕವನ್ನು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಥಿಯೇಟರ್ ವೈಸ್?
ಇಲ್ಲ, ಆ ತರ ಏನಿಲ್ಲ ಸರ್.
ಅಲ್ಲ, ನಿಮ್ಮೂರಲ್ಲಿ
ಅಲ್ಲ, ಥಿಯೇಟರ್ ವೈಸ್.
ಹಾ ಇದೆ ಸರ್, ಅಂದ್ರೆ ನಮ್ ಸೈಡು ನಮ್ ಸೈಡನ್ನೇ ಸರ್.
ಹ್ಮ್ ಯಾಕಂದ್ರೆ ಸ್ವಲ್ಪ ಸಿಂಗಲ್ ಥಿಯೇಟರ್ ಎಲ್ಲ ಇರೋದು ನಿಮ್ಮಲ್ಲಿ. ಹ್ಮ್
ಆಮೇಲೆ ಟೋಟಲಿ ಸರ್ ಕರ್ನಾಟಕದಲ್ಲಿ ಸಿನಿಮಾ ಓಡೋದೇ ಉತ್ತರ ಕರ್ನಾಟಕದಲ್ಲಿ.
ಹಾ
ಎಲ್ಲಾ ಪುನೀತ್ ರಾಜ್ಕುಮಾರ್, darshan ಸಿನಿಮಾಗಳೆಲ್ಲ ಫ್ಯಾನ್ಸ್ ಇರೋದೇ ಉತ್ತರ ಕರ್ನಾಟಕ ಜಾಸ್ತಿ ಸರ್. ಅಲ್ಲಿ ಹೋಗ್ತಾವ ಸರ್ ಸಿನಿಮಾ. ಇನ್ನೂ ಸ್ವಲ್ಪ ಸಿಂಗಲ್ ಥಿಯೇಟರ್ ಉಳಿದಿದಾವ ಅಂದ್ರೆ ಉತ್ತರ ಕರ್ನಾಟಕ. ಈಗ ಅವು ಕ್ಯೂ ಹಚ್ಚಿದಾರೆ ಸರ್. ಈಗ ಮತ್ತೆ
ಈಗ ನೀವು ಏನಾದ್ರು ಆ ತರದ ಪ್ರಚಾರಗಳು ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟ
ಪ್ರಚಾರ ಮಾಡಿದ್ವಿ ಸರ್, ಅಲ್ಲೆಲ್ಲೆಲ್ಲೇ ಜಿಲ್ಲಾ ಪ್ರವಾಸ ಎಲ್ಲ ಮಾಡ್ಕೊಂಡು ಮಾಡ್ತಾ ಇದ್ವಿ. ಬಟ್ ಇದು ನಮ್ಗೆ ಹೊಸದು ಸ್ವಲ್ಪ ಕೊರತೆ ಆಗಿದೆ ಸರ್, ಹೆಂಗ್ ಪ್ರಚಾರ ಮಾಡೋದು ಅನ್ನೋದು ಸ್ವಲ್ಪ ಮಾಡಿದ್ವಿ ಸರ್.
ನೀವೇ ಆಕ್ಟ್ ಮಾಡಿದ್ದೀರಾ? ಹಾ ಜವಾಬ್ದಾರಿ.
ಹೀರೋಗೆ ಕೋಚ್ ಆಗಿ ಒಂದು
ಎಲ್ಲ ಇಲ್ಲೇ ಬಿಟ್ಕೊಟ್ಬಿಡಿ.
ಸರ್ ಹೇಳ್ಬಿಟ್ರಲ್ಲ ಸರ್.
ಅವ್ರು ಕೇಳ್ತಾ ಇದಾರೆ ಸರ್, ಇವರೆಲ್ಲ ಬಿಟ್ಕೊಟ್ಬಿಡಿ.
ಒಂದು ಕೋಚ್ ಆಗಿ ಮಾಡಿದ್ವಿ, ಮುಂದೆ ಅದ್ರೊಳಗೆ ಏನಿದೆ ಗೊತ್ತಿಲ್ಲ.
ಹೌದೌದು, ಕೋಚ್ ಆಗಿ ಏನ್ ಮಾಡಿದ್ದೀರಿ ಅಂತ ತಾಲೂಕು ಕೇಳಲಿಲ್ಲ ಅವತ್ತು.
ಹಾ.
ಮತ್ತೆ ದೊಡ್ಡ ದೊಡ್ಡ ಸಮಾವೇಶ ಅಲ್ಲೆಲ್ಲ ಯಾವ್ದು ನಡೆಯುತ್ತೋ ಅಲ್ಲೆಲ್ಲ ನಮ್ಮ ದೇಸಾಯಿ ಪ್ರಮೋಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾ.
ಆ ಊರಿನ ಭಾಗದಲ್ಲಿ ಅವರು ಕೈ ಮೀರಿ ಪ್ರಯತ್ನ ಪಟ್ಟು ಮಾಡಿದ್ದಾರೆ.
ಆಮೇಲೆ ಆಮೇಲೆ ಈ ಟೈಟಲ್ ಮೇಲೆನೆ ಹೋಗತ್ತೆ ಸರ್. ನಿಜ ಹೇಳ್ಬೇಕಂದ್ರೆ ದೇಸಾಯಿ ಏನು ಅನ್ನೋದು ನೋಡಾಕ ಥಿಯೇಟರ್ಗೆ ಹೋಗ್ಬೇಕು ಸರ್. ದೇಸಾಯಿ ಸಿನಿಮಾ, ದೇಸಾಯಿ ಫ್ಯಾಮಿಲಿ ಏನು ಅನ್ನೋದು ಅದು ಹೋದಾಗನೇ ಗೊತ್ತಾಗುತ್ತೆ ಸರ್ ಜನರಿಗೆ. ಒಳ್ಳೆ ರೆಸ್ಪಾನ್ಸ್ ಇದೆ ಸರ್.
ಒಟ್ನಲ್ಲಿ ಇವರ ಶ್ರಮ ಆನೆಸ್ಟ್ ಆಗಿ ನಾವು ನೋಡಿದೀವಿ, ಸುಮ್ಮನೆ ಏನೋ ಇದಾರೆ ಇಲ್ಲ ಅನ್ನೋದು ಬೇಡ.
ಹ್ಮ್.
ಇವ್ರ ಶ್ರಮ ತುಂಬಾ ಇದೆ, ಆ ಹೇಗ್ ಒದ್ದಾಡಿದ್ದಾರೆ ಅಂತ ನೋಡಿದೀವಿ.
ಹೌದು ಭಾಳ
ಯಾಕೆಂದ್ರೆ ಈಗ ನಿರ್ಮಾಪಕರಾಗಿ ಒಂದೊಂದು ರೂಪಾಯಿ ಉಳ್ಸೋದಿಕ್ಕೂ ಕೂಡ ನಮ್ಮ ಹತ್ರನೂ ಎಷ್ಟೋ ಸಲ ಚರ್ಚೆ ಮಾಡಿದ್ದಾರೆ. ಸೊ ಒಳ್ಳೇದಾದ್ರೆ ಇನ್ನೊಬ್ರು ನಿರ್ಮಾಪಕ
ಸೊ ಈ ಸಿನಿಮಾ ನಿರ್ಮಾಣ ಮಾಡಿದ ನಂತರ ಮತ್ತೆ ಸಿನಿಮಾದ ಆಸಕ್ತಿ, ನಿರ್ಮಾಣದ ಅಭಿರುಚಿ ಅಥವಾ ಮತ್ತೆ ಒಂದು ಸಿನಿಮಾ ಮುಂದುವರಿಸಬಹುದು ಅನ್ನುವ ಆ ಆ ಮನೋಸ್ಥಿತಿ ಇದೆಯಾ ಅಥವಾ ಸಾಕಪ್ಪ ಸಾಕು ಅನ್ನುವಂಥ ಸ್ಥಿತಿ ಹೇಗೆ?
ಹೌದು ಸರ್. ಒಂದ್ಸರಿ ಆಗಿದೆ ಸರ್, ಸಾಕಪ್ಪ ಈ ಸಿನಿಮಾ ಸವಸ ಕೆಲವೊಂದು ಸಮಸ್ಯೆಗಳು ಬಂದಾಗ ಆ ಥರ ಅನ್ಸಿದೆ.
ಹಾ.
ಬಟ್ ಏನಂದ್ರೆ ಇಂಡಸ್ಟ್ರಿನೂ ಹಂಗೆ ಸಪೋರ್ಟ್ ಮಾಡ್ಬೇಕು ಸರ್. ಹೊಸ ಪ್ರೊಡ್ಯೂಸರ್ ಯಾರು ಬರ್ತಾರೆ ಅವ್ರಿಗೆ ಇಂಡಸ್ಟ್ರಿ ಸಪೋರ್ಟ್ ಮಾಡ್ಬೇಕು ಸರ್. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಬಂದಿರೋನ್ ಹತ್ರ ಎಷ್ಟು ದುಡ್ಡು ಇದೆ ಕಿತ್ಕೊಂಡು ಮನೆ ಕಳಿಸ್ಬಿಡೋನ್, ಮಾಡ್ತಾನೆ ಬಿಡ್ತಾನೆ ಅನ್ನೋ ತರ ಇದೆ.
ಅಲ್ಲ, ನೀವು ಹಾಕೋ ನೀವು ಹಾಕೋ ಬಂದು ಶರ್ಟು ಪ್ಯಾಂಟು ನಿಮ್ಮ ಹತ್ರ ಇದ್ರೆ ಕೊನೆಯ ನಿಮ್ಮ ಪುಣ್ಯ, ಅಲ್ಲಿವರೆಗೆ ಸುಲಿತಾರೆ.
ಹ್ಮ್ ಹ್ಮ್ ಹೌದೌದು ಸರ್. ಇಲ್ಲ ಸರ್, ಆಗಿದೆ ಸರ್, ಅದೆಲ್ಲ ಆಗಿದೆ. ಬಟ್ ನನಗೆ ಈ ಸಿನಿಮಾ ಗೆದ್ರೆ ನಾನು ಬಿಡಲ್ಲ ಸರ್. ನನಗೆ ಯಾಕಂದ್ರೆ ಸಿನಿಮಾ ಹುಚ್ಚಿರೋದ್ರಿಂದ ಇದೆಲ್ಲ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡ್ತೇನೆ ಸರ್.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಕತೆಗಳು ಇದಾವೆ ಸರ್.
ಅಂದುಕೊಂಡ ಬಜೆಟ್ ಅಲ್ಲೇ ಮುಗಿಸಿದ್ರ?
ಇಲ್ಲ ಸರ್, ಆಗಿಲ್ಲ ಸರ್. ಅನ್ಕೊಂಡ್ಕಿನ್ನ ಡಬಲ್ ಆಗಿದೆ ಸರ್, ಒನ್ ಟು ಡಬಲ್.
ಹ್ಮ್ ಹ್ಮ್
ಯಾಕಂದ್ರೆ heavy artist, heavy technicians sir.
ಅಂದ್ರೆ ಇವ್ರಿಗೆ ನಾವು ಅದನ್ನೇ ಹೇಳ್ತಿದ್ವಿ, ಅವ್ರಿಗೆ ತೊಂದರೆ ಆಗಿದ್ದೆ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಎಲ್ರು, ಟೋಟಲ್ ಟೀಮ್ ಇಲ್ಲಿ ಕರ್ಕೊಂಡು ಹೋಗ್ಬೇಕು.
ಹಾಂ ಸರ್, ಅದೇ
Total fifty six days Bagalkot shoot ಮಾಡಿದ್ವಿ.
ಹ್ಮ್ ಹ್ಮ್
ಟೋಟಲ್ ಅರವತ್ತು ದಿವಸ ಶೂಟಿಂಗ್ ಸರ್.
ಆಮೇಲೆ ಯೂನಿಟ್ ಯೂನಿಟ್ ಎಲ್ಲವೂ ಇಲ್ಲಿಂದ ಬಂದ್ರೆ ಎಲ್ಲ ಡಬಲ್ ಆಗ್ತಾನೆ ಹೋಗ್ತಿರುತ್ತೆ.
ಎಲ್ಲ ಜರ್ನಿಯಿಂದ ಹಿಡಿದು ಎಲ್ಲವೂ ಅದೊಂದು
ಆ ಶೂಟಿಂಗ್ ಸೆಟ್ ಅಲ್ಲಿ ಸರ್ ಅಲ್ಲೇ ಹೇಳೋರು ಹೇಳ್ತಾ ಇದ್ರು, ಏನ್ರಿ ಇಷ್ಟು ಖರ್ಚು ಮಾಡ್ತಾ ಇದ್ದೀರಾ, ಯಾರು ದೊಡ್ಡದು ಸಿನಿಮಾದವ್ರು ಮಾಡಲ್ಲ ಅಷ್ಟು ಖರ್ಚು ಮಾಡ್ತಾ ಇದ್ದೀರಾ ಅಂದ್ರೆ ಟೆಕ್ನಿಷಿಯನ್ಸ್ ನೋಡೇನೆ ಹೇಳ್ತಾ ಇದ್ರು ಸರ್.
ಹ್ಮ್ ಹ್ಮ್.
ಮತ್ ನಮಗೂ ದೊಡ್ಡ ಸಿನಿಮಾ ಚೆನ್ನಾಗಿ ಬರ್ಲಿನೇ ಅಂತ ಮಾಡ್ತಾ ಇದ್ವಿ ಸರ್. ಏನಾದ್ರೂ ಆಗ್ಲಿ ಸಿನಿಮಾ ಕಾಂಪ್ರಮೈಸ್ ಮಾಡಿಲ್ಲ ಸರ್ ಯಾವ್ದಕ್ಕೂ. ಡೈರೆಕ್ಟರ್ ಏನ್ ಕೇಳಿದ್ರು ಮಾತಾಡ್ತಿದ್ವಿ, ಜಗಳಾಡ್ತಾ ಇದ್ವಿ.
ಡೈರೆಕ್ಟರ್ ನಿಮಗೆ ಫಸ್ಟ್ ಏನ್ ಪಿಕ್ಚರ್ ತೋರಿಸಿದ್ರು ಅದನ್ನೇ ಕೊನೆವರೆಗೂ ತೋರಿಸಿದ್ರ ಅಥವಾ ಅದು?
ಹಾ ಸರ್, ಆಗಲ್ಲ ಸರ್, ಅದು ಯಾರಿಗೂ ಆಗಲ್ಲ ಸರ್, ಇವ್ರೊಬ್ಬರೇ ಅಲ್ಲ, ಅವ್ರ ಪ್ಲೇಸ್ ಅಲ್ಲಿ ಯಾರಿದ್ರು ಆಗಲ್ಲ ಸರ್. ಹೇಳ್ತಾರೆ, ಬಟ್ ಅದು ಕಷ್ಟ ಇದೆ ಸರ್.
ಬಟ್ ಈ ಮನುಷ್ಯ ಸ್ವಲ್ಪ ಒಳ್ಳೆಯವನು ಅಂತ ಅನಿಸ್ತದೆ.
ಎಲ್ಲಾರು ಒಳ್ಳೆಯವ್ರೆ.
ಸೊ ಕೊನೆಯದಾಗಿ ಏನ್ ಹೇಳ್ತೀರಿ ಸರ್?
ಏನಿದೆ, ಸಿನಿಮಾ ದೇಸಾಯಿ ಚಿತ್ರ ಮಾಡಿದ್ವಿ, ಬಂದು ಎಲ್ಲರ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀವಿ.
So wish all the best sir.
Thank you sir,
Thank you sir, thank you
ಒಳ್ಳೇದಾಗ್ಲಿ,
thank you
sir,
Thank you so much.
Cinema ಗೆಲ್ಲಿ.
thank you
ಹ್ಞೂ
thank you.
ಈ ಬರಬಿದ್ದ ನೆಲಕ್ಕೀಗ ಜೂನ್ ಮಳೆ ಅಷ್ಟೇ ಅಲ್ಲ, ಈ ಸಿನಿಮಾದ ರಂಗದಲ್ಲೂ ನಿಮ್ಮದು ಒಂದು ಸಮೃದ್ಧಿಯ ಒಂದು ಮಳೆ ಬೀರಲಿ, ಜನ ಬರ್ಲಿ ಥಿಯೇಟ್ರಿಗೆ, ಮತ್ತೆ ಆ ನಮ್ಮ ಹಳೆಯ ಯುಗ ಆರಂಭ ಆಗಲಿ.
ದೇಸಾಯಿ
ಆರಂಭವಾಗಲಿ ನಮ್ಮ.
Wish all the best sir.
Thank
ನೀವು
thank you sir.
Thank you.
ಇನ್ನೊಂದು ಹತ್ತು ಸಿನಿಮಾ ಮಾಡುವ ಯೋಗ್ಯತೆ ಬರಲಿ.
ಮಾಡ್ತೇನೆ sir.
Thank you so much.
Thank you, thank you.